ಆ, ನಮಸ್ತೆ ಕಾವೇರಮ್ಮ ಅವರೇ, ಸ್ವಾಗತ ನಿಮ್ಗೆ ಈ ಒಂದು ಕಾರ್ಯಕ್ರಮಕ್ಕೆ. ಆ, ನಮ್ಗೆ ಹೇಳಿದ್ರಿ ನೀವು ಇಂಡಸ್ ಕಂಪನಿಯ ಪ್ರಾಡಕ್ಟ್ ಅನ್ನು ಬಳಸಿದೀರಾ ಅಂತ. ತಮ್ಮ ಪರಿಚಯ, ಯಾವ ಊರಿಂದ ನೀವು ಮಾತಾಡ್ತಾ ಇದ್ದೀರಾ ಮತ್ತೆ ಯಾವ ಪ್ರಾಡಕ್ಟ್ ಅನ್ನು ಬಳಸಿದೀರಿ ಮತ್ತೆ ನಿಮ್ಗೆ ಏನ್ ಲಾಭ ಆಗಿದೆ, ಅದರ ಬಗ್ಗೆ ನಮ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ ಕಾವೇರಮ್ಮ ಅವರೇ. Over to you.
ಆ, ಮೂಡುಬಿದ್ರೆಯಿಂದ ಕಾವೇರಮ್ಮ ಅಂತ ಹೇಳಿ ಮಾತಾಡುದು ಸರ್. ಎಲ್ರಿಗೂ ನಮಸ್ಕಾರ. ಆ, ನಾನು i pulse ಬಗ್ಗೆ ಹೇಳ್ಬೇಕು ಅಂತ ಯೋಚನೆ ಮಾಡಿದ್ದೀನಿ.
Okay.
ನಮ್ಮ ಒಂದು ನೇಬರ್ ಊರಲ್ಲಿ ಕೊಡಗಿನಲ್ಲಿ, ಅವರಿಗೆ ಒಂದು ಮಗಳು, ಒಂದು ಸಿಕ್ಸ್ ಇಯರ್ಸ್. ಅವಳು ಯಾವಾಗ್ಲೂ ಹಠ ಮಾಡುದು, ಊಟ ಮಾಡುದಿಲ್ಲ, ಯಾವಾಗ್ಲೂ ಒಂಥರ ಸಿಕ್ ಹಾಗೆ. ಈಗ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ನಾನು ನನ್ನ ಹಸ್ಬೆಂಡ್ ಕೈಯಲ್ಲಿ ಕೊಟ್ಟು ಕಳಿಸಿದ್ದೆ i pulse.
Okay.
ಒಂದು ಫಿಫ್ಟೀನ್ ಎಮ್ ಎಲ್ ಒಳಗೆ ಕೊಡಿ ಅವಳಿಗೆ ಊಟಕ್ಕೆ ಮೊದಲು ಅಂತ ಹೇಳಿ, ಬೆಳಿಗ್ಗೆ ಮತ್ತೆ ಸಂಜೆ ಅಂತ ಹೇಳಿ. ಅದ್ರ ರಿಸಲ್ಟ್ ಏನಂತ ಹೇಳಿದ್ರೆ, ಆ ಮಗಳು ಈಗ ತುಂಬಾ ಹ್ಯಾಪಿಯಾಗಿ ಆ ಊಟ ತಾನೇ ಕೇಳಿ ಊಟ ಮಾಡುವ ಒಂದು ಪರಿಸ್ಥಿತಿಗೆ ಬಂದಿದ್ದಾಳೆ. ಆ ತುಂಬಾ ತುಂಬಾ ಆ ಇದ್ರಲ್ಲಿ ಎನರ್ಜಿಯಲ್ಲಿ ಇದ್ದಾಳಂತೆ ಈಗ. ಆ ಹಾಗೆ i pulse ಮಕ್ಕಳಿಗೂ ಸಹ ಒಂದು ಹೆಲ್ಪ್ ಆಗ್ತದೆ. ಆ, ಇಷ್ಟೇ ಸರ್, ನಮಸ್ಕಾರ.
Thank you
ಅವಕಾಶಕ್ಕಾಗಿ ಧನ್ಯವಾದ.
Thank you. Kaveramma ಅವರು ನಮ್ ಜೊತೆ ಹೇಳಿದ್ರು, ಈ ಪ್ರಾಡಕ್ಟ್ ಮಕ್ಳಿಗೆ ಕೊಟ್ಬಿಟ್ಟು ಊಟ ಮಾಡದಿರುವಂತ ಮಗು ಇವತ್ತು ಊಟ ಮಾಡ್ತಾ ಇದೆ. ನಿಮ್ಮ ಮಕ್ಕಳು ಊಟ ಮಾಡ್ತಾ ಇಲ್ಲ ಅಥವಾ ಸರಿಯಾದ ರೀತಿಯಲ್ಲಿ ಸ್ವಲ್ಪ ಯಾವುದೇ ಫ್ರೂಟ್ಸ್ ಅನ್ನು ತಿಂತಾ ಇಲ್ಲ, ವೀಕ್ ಆಗಿದೆ.